ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಭಾನುವಾರದ ಎಪಿಸೋಡ್ನಲ್ಲಿ ಬಹಳ ಕ್ಯೂರಿಯಾಸಿಟಿ ಕೂಡ ಇದೆ, ಭಯ ಕೂಡ ಇದೆ ಸ್ಪರ್ಧಿಗಳಿಗೆ ಕಾಡ್ತಾ ಇರುವಂಥ ವಿಚಾರ. ಸೊ ಯಾಕೆ ಅಂದರೆ ಇವತ್ತು ಎಲಿಮಿನೇಷನ್ ಪ್ರಕ್ರಿಯೆ. ಸೊ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮಾಡಿ. ಯಾರು ಬಿಗ್ ಬಾಸ್ ಮನೆಯಿಂದ ಈ ವಾರ ಆಚೆ ಹೋಗ್ತಾರೆ, ಯಾರು ಹೋಗಬೇಕಿತ್ತು, ಯಾರು ಹೋಗ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಬಹಳ ಒಂದು ಸದ್ದು ಮಾಡಿದಂತಹ ಒಂದು ಜೋಡಿ ಅಂದ್ರೆ ಅದು ಗಿಲ್ಲಿ ಮತ್ತು ಕಾವ್ಯ ಜೋಡಿ. ಸದ್ಯ ಈ ಜೋಡಿಯ ಮೇಲೆ ಎಲ್ಲರ ಕಣ್ಣು ಬೀಳ್ತಾ ಇದೆ. ಆದ್ರೆ ಸದ್ಯ ಬರಬರ ಮುಂದೆ ಬರ್ತಾ ಬರ್ತಾ ಈ ಒಂದು ಜೋಡಿ ಸ್ವಲ್ಪ ಮಟ್ಟಿಗೆ ದೂರವನ್ನ ಸರಿಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಸೊ ಆದ್ರೂ ಕೂಡ ಇವತ್ತು ಬಹಳ ಒಂದು ಬಿಗ್ ಬಾಸ್ ಶೋಗೆ ಹೈಲೈಟ್ ಆಗಿ ಈ ಜೋಡಿ ಕಾಣ್ತಾ ಇರುವಂತದ್ದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಕಾಮಿಡಿ ಎಂಟರ್ಟೈನ್ಮೆಂಟ್ ಆಗಿ ಬಂದಂತಹ ಗಿಲ್ಲಿ ಇವತ್ತು ಕೂಡ ಸೂಪರ್ ಆಗಿ ಜನರನ್ನ ರಂಜಿಸುವಲ್ಲಿ ಯಶಸ್ಸನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಅವರನ್ನ ಪ್ರೀತಿಸುವ ಜನ, ಅವರನ್ನ ಸಪೋರ್ಟ್ ಮಾಡುವ ಜನ ಇನ್ನಷ್ಟು ಜಾಸ್ತಿ ಆಗ್ತಾ ಇದ್ದಾರೆ. ಗಿಲ್ಲಿ ಅವರಿಗೆ ಬಹಳ ಸಪೋರ್ಟಿವಿಟಿ ಇದೆ. ಸದ್ಯ ಬಿಗ್ ಬಾಸ್ ವೀಕೆಂಡ್ ಶೋ ನಡೀತಾ ಇದೆ. ನಿನ್ನೆ ಕೂಡ ಬಹಳ ಕ್ಲಾಸ್ಗಳು ನಡೀತು. ಸೊ ಇವತ್ತು ಗಿಲ್ಲಿಯ ಆತ್ಮೀಯತೆ, ಆತ್ಮ ಸ್ನೇಹಿತೆ ಆಗಿರುವಂತಹ ಕಾವ್ಯ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅನ್ನುವ ಒಂದು ಸುದ್ದಿ ಕೂಡ ಬರ್ತಾ ಇರುವಂಥದ್ದು. ನಿಜಕ್ಕೂ ಗಿಲ್ಲಿ ಅವರು ಬೇಸರವನ್ನ ಮಾಡ್ಕೊಂಡಿದ್ದಾರೆ. ಅತಿ ಹೆಚ್ಚು ವೋಟ್ ಪಡೆದು ಗಿಲ್ಲಿ ಇವತ್ತು ಸೇಫ್ ಆಗಿದ್ದಾರೆ. ಆದರೆ ಅವರ ಸ್ನೇಹಿತೆ ಕಾವ್ಯ ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವ ಸಾಧ್ಯತೆ ಕೂಡ ಇದೆ. ಸೊ ಈ ಒಂದು ವಿಚಾರ ಕೇಳ್ತಿದ್ದಂತೆ ಗಿಲ್ಲಿ ಬೆಳಗ್ಗೆಯಿಂದನೂ ಕೂಡ ಮೌನವಾಗಿದ್ದಾರೆ, ಸೈಲೆಂಟ್ ಆಗಿದ್ದಾರೆ. ಸೊ ಬಹಳ ಒಂದು ಆತ್ಮೀಯತೆ, ಒಳ್ಳ ಸ್ನೇಹಿತೆ, ಒಂದು ಒಡನಾಟವನ್ನು ಹೊಂದಿದ್ದಂತಹ ಗಿಲ್ಲಿ ಮತ್ತು ಕಾವ್ಯ ಇಬ್ಬರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಫಾಲೋ ಮಾಡ್ತಾ ಇದ್ರು. ಇಬ್ಬರು ಕೂಡ ಒಬ್ರಿಗೊಬ್ರು ಬಿಟ್ಟು ಕೊಡದೆ ಬಹಳ ಸಖತ್ತಾಗಿ ಆಟವನ್ನ ಆಡ್ತಾ ಇದ್ರು. ಸದ್ಯ ಇವತ್ತು ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ ವೀಕ್ಷಕರೇ. ಕೆಲವೊಂದು ಸಂದರ್ಭದಲ್ಲಿ ಗಿಲ್ಲಿಯನ್ನ ದೂರ ಮಾಡಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು ಕಾವ್ಯ. ಸದ್ಯ ಇವತ್ತು ಗಿಲ್ಲಿಯ ಇಂದ ದೂರವನ್ನೇ ಸರಿಲಿಕ್ಕೆ ಇವತ್ತು ಅಭಿಮಾನಿಗಳು ಪ್ರಯತ್ನ ಪಟ್ಟಿದ್ದಾರೆ ಅನ್ಕೊಂತೀನಿ. ಸೊ ಇವತ್ತು ಎಲ್ಲರೂ ಕೂಡ ಇವತ್ತು ಬೇಸರವನ್ನ ಹೊರಹಾಕಿದ್ದಾರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು. ಇವತ್ತು ಕಾವ್ಯ ಶೈವ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗ್ತಾ ಇದ್ದಾರೆ ಎನ್ನುವುದು ಮೂಲಗಳ ಪ್ರಕಾರ ತಿಳಿದು ಬಂದಿರುವಂಥದ್ದು. ಸೊ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಬರಬೇಕಿತ್ತು, ಯಾರು ಬಂದಿದ್ದಾರೆ, ಸೊ ಎಲ್ಲವನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇರೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.